ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ಅಥವಾ ಕರ್ಕಾಟಕ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ರಾಶಿಗೆ ಫೆಬ್ರವರಿ ತಿಂಗಳು ಅಷ್ಟೊಂದು ಆಶಾದಾಯಕವಾಗಿ ಕಂಡು ಬರ್ತಾ ಇಲ್ಲ. ಅಲ್ಲಿ ಈ ತಿಂಗಳ ವಾಕ್ಯ ನಿಮಗೆ ಕೈಗೆ ಬಂದದ್ದು ಬಾಯಿಗೆ ಬರೋದಿಲ್ಲ, ಕಂಟಕಗಳ ಭೀತಿ ಮುಗಿದಿಲ್ಲ ಎಂಬಂತಹ ಒಂದು ವಾಕ್ಯ ನಮಗೆ ಈ ತಿಂಗಳಲ್ಲಿ ಬರ್ತಾ ಇದೆ. ದೀರ್ಘಕಾಲದಿಂದ ಕೆಲವೊಂದು ಗ್ರಹಗಳ ಅನಾನುಕೂಲ ಪರಿಸ್ಥಿತಿಯನ್ನು ಕಟಕ ರಾಶಿಯವರು ಎದುರಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಯಾವುದೇ ದೀರ್ಘಚಾರಿ ಗ್ರಹಗಳು ನಿಮ್ಮ ಪರವಾಗಿಲ್ಲ. ಉದಾಹರಣೆಗೆ ಅಲ್ಲಿ ಗುರು ಆಗಲಿ, ಅಲ್ಲಿ ಶನಿ ಆಗಲಿ, ರಾಹು ಆಗಲಿ, ಕೇತು ಆಗಲಿ ಎಂದರೆ ನಾಲ್ಕು ದೀರ್ಘಚಾರಿ ಗ್ರಹಗಳು. ಅಂದರೆ ಇವರು ದೀರ್ಘಕಾಲದ ಬಳಿಕ ತಮ್ಮ ರಾಶಿಯನ್ನು ಬದಲಿಸುವಂಥವ್ರು. ಉದಾಹರಣೆಗೆ ಗುರು ಒಂದು ವರ್ಷಕ್ಕೊಮ್ಮೆ, ಶನಿ ಮಹಾರಾಜರು ಎರಡು ವರ್ಷಕ್ಕೊಮ್ಮೆ, ರಾಹು ಕೇತುಗಳು ಒಂದೂವರೆ ವರ್ಷಕ್ಕೊಮ್ಮೆ ರಾಶಿ ಬದಲಿಸ್ತಾರೆ. ಅಂತಹ ಆ ದೀರ್ಘಚಾರಿ ಗ್ರಹಗಳಲ್ಲಿ ಯಾವುದು ನಿಮ್ಮ ಪರವಾಗಿ ಇರುವುದಿಲ್ಲ. ಅದು ಒಂದನೇದಾಗಿ ಇರುವಂಥದ್ದು. ಇನ್ನು ಕ್ಷಿಪ್ರಚಾರಿ ಗ್ರಹಗಳಾದಂಥ ಅಲ್ಲಿ ಸೂರ್ಯ, ಮಂಗಳ, ಬುಧ, ಶುಕ್ರರ ಪೈಕಿ ನಿಮಗೆ ಕೇವಲ ಅಲ್ಲಿ ಬುಧ ಮತ್ತು ಶುಕ್ರರ ಒಂದು ಅನುಗ್ರಹ ಅಷ್ಟೇ ಇರುತ್ತೆ. ಮಂಗಳನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ, ಸೂರ್ಯನ ಒಂದು ಚಲನೆ ಸಹ ನಿಮಗೆ ವಿರುದ್ಧವಾಗಿರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹಲವಾರು ಸಂಕಷ್ಟ ಮತ್ತು ಸವಾಲುಗಳ ಸರಮಾಲೆ ಬರ್ಬೋದಾಗಿದೆ. ಹೆಚ್ಚಿನ ಗ್ರಹಗಳು ನಿಮಗೆ ಏಳು ಎಂಟರ ಸ್ಥಾನದಲ್ಲಿ ಈಗ ವ್ಯಕ್ತವಾಗುವಂಥದ್ದು. ಅಲ್ಲಿ ಮಕರ ಮತ್ತು ಕುಂಭದಲ್ಲಿ ಆಗುವಂತಹ ಪರಿವರ್ತನೆ. ಉದಾಹರಣೆಗೆ ಸೂರ್ಯ ಮಕರ ಕುಂಭದಲ್ಲಿ, ಮಂಗಳನು ಮಕರ ಕುಂಭದಲ್ಲಿ, ಬುಧ ಮಕರ ಕುಂಭದಲ್ಲಿ, ಶುಕ್ರ ಮಕರ ಕುಂಭದಲ್ಲಿ. ಅಂದರೆ ನಿಮಗೆ ಸಪ್ತಮ ಮತ್ತು ಅಷ್ಟಮದ ಸಂಬಂಧ ಇರುವಂತಹ ಒಂದು ಪರಿವರ್ತನೆಗಳು ಈ ತಿಂಗಳಲ್ಲಿ ಬರುವ ಕಾರಣ ಆರೋಗ್ಯದ ಮೇಲೆ ವಿಶೇಷವಾಗಿ ಗಮನ ಖಂಡಿತ ಬೇಕಾಗತ್ತೆ. ಆರೋಗ್ಯವಂತರಿಗೂ ಸಹ ಒಂದು ಆರೋಗ್ಯ ಸಮಸ್ಯೆ ಎದುರಾಗ್ಬೋದು. ಉದಾಹರಣೆಗೆ ಆಹಾರ ದೋಷದಿಂದ, ನೀರಿನಿಂದ, ಹವಾಮಾನ ವೈಪರೀತ್ಯದಿಂದ ಆರೋಗ್ಯವಂತರಿಗೂ ಸಹ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಅಥವಾ ಈಗಾಗಲೇ ಅನಾರೋಗ್ಯದ ಹಿನ್ನೆಲೆ ಇದ್ದವರಿಗೆ, ಉದಾಹರಣೆಗೆ ಬಿ ಪಿನೋ, ಶುಗರೋ, ಅಸ್ತಮನೋ, ಅಲರ್ಜಿನೋ, ಜಾಂಡೀಸ್ ಅಥವಾ ಏನು ಬೇರೆ ಬೇರೆ ರೀತಿಯ ಆರ್ಥರೈಟಿಸೋ ಮುಂತಾದವೆಲ್ಲ ಇದ್ದವರಿಗೆ ಅದು ಈಗ ಮತ್ತೆ ಮರುಕಳಿಸ್ಬೋದಾಗಿದೆ. ಅಥವಾ ಅದರ ಒಂದು ಪ್ರಭಾವ ಈಗ ಹೆಚ್ಚಳ ಆಗ್ಬೋದು. ಅಥವಾ ಕಂಟ್ರೋಲ್ ತಪ್ಪುವಂಥದ್ದು. ಉದಾಹರಣೆಗೆ ಶುಗರ್ ಕಂಟ್ರೋಲ್ ಇರುವುದಿಲ್ಲ, ಬಿ ಪಿ ಕಂಟ್ರೋಲ್ ಇರುವುದಿಲ್ಲ, ಅಥವಾ ಇನ್ನಿತರ ಯಾವುದೇ ರೀತಿಯ ನಿಮ್ಮ ಈ ಅಲರ್ಜಿ, ಸೋಂಕು ಇತ್ಯಾದಿಗಳೆಲ್ಲ ಬೇಗನೆ ಇನ್ಫೆಕ್ಷನ್, ನಂಜುಗಳು ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ಪ್ರತಿಯೊಬ್ಬರ ಆದ್ಯತೆ, ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಗ್ರಹಗಳ ಬಲ ಇರಲಿ ಇಲ್ಲದೇ ಇರಲಿ ಅವರವರ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋದು ಅಥವಾ ಆರೋಗ್ಯಕರ ಜೀವನ ಶೈಲಿ ಅಥವಾ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ, ಅದನ್ನು ಅಳವಡಿಸಿಕೊಳ್ಳುವಂಥದ್ದು ಪ್ರತಿಯೊಬ್ಬರ ಮೂಲಭೂತವಾದ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಅದನ್ನು ನೀವು ಮರೀಬಾರ್ದು. ಜೊತೆಗೆ ಆರೋಗ್ಯದ ಒಂದು ಅನಾರೋಗ್ಯ ಉಂಟು ಅಂದರೆ ಅದನ್ನು ಅಸಡ್ಡೆ ಮಾಡದೆ, ವಿಳಂಬ ಮಾಡದೆ ತಕ್ಷಣವಾಗಿ ಸೂಕ್ತವಾದ ಚಿಕಿತ್ಸೆ, ವೈದ್ಯಕೀಯ ತಪಾಸಣೆ ಅಥವಾ ಇನ್ನಿತರ ಚೆಕಪ್ ಮುಂತಾದವುಗಳನ್ನು ಕಾಲ ಕಾಲಕ್ಕೆ ಮಾಡ್ಕೋಬೇಕು. ಔಷಧೋಪಚಾರ ಅಥವಾ ಆಹಾರದ ಪಥ್ಯ ನಿಯಮ ಇತ್ಯಾದಿಗಳನ್ನು ಖಂಡಿತ ಪಾಲನೆ ಮಾಡಬೇಕಾಗತ್ತೆ.
ಹಾಗಾಗಿ ಆರೋಗ್ಯ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಒಂದು ಅಡ್ಡತಡೆಗೆ ಬರ್ಬೋದು. ಇನ್ನು ಅವಸರದಿಂದ ಕೆಲವೊಮ್ಮೆ ಅಪಘಾತಗಳು, ತೊಂದರೆಗಳು ಆಗುವಂಥ, ಉದಾಹರಣೆಗೆ ಸಣ್ಣ ಪುಟ್ಟ ವಾಹನ ಅವಘಡಗಳು, ಯಂತ್ರ ವಾಹನಗಳಲ್ಲಿ ಅವಘಡಗಳು ಅಥವಾ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವಾಗ ನಿಮ್ಮ ಅಚಾತುರ್ಯದಿಂದ ಅವಘಡಗಳು, ಅಪಘಾತಗಳು, ಗಾಯಗಳು ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಅದರ ಬಗ್ಗೆಯೂ ತುಂಬ ಎಚ್ಚರಿಕೆ ವಹಿಸಬೇಕು. ವಿಶೇಷವಾಗಿ ಡ್ರೈವಿಂಗ್ ಮಾಡುವಾಗಲೂ ತುಂಬ ಒಂದು ಮುನ್ನೆ ಮುನ್ನೆಚ್ಚರಿಕೆ, ಸೇಫ್ಟಿ ಪ್ರಿಕಾಷನ್ ಅಥವಾ ಸುರಕ್ಷಾ ಕ್ರಮಗಳನ್ನು ಖಂಡಿತ ಅಳವಡಿಸಿಕೊಳ್ಬೇಕಾಗತ್ತೆ. ಇನ್ನು ಅಲ್ಲಿ ಸೂರ್ಯನ ಅನುಕೂಲತೆ ನಿಮಗೆ ಇರುವುದಿಲ್ಲ. ಸೂರ್ಯನು ಸಪ್ತಮ ಮತ್ತು ಅಷ್ಟಮದಲ್ಲಿರುವ ಕಾರಣ ಕೆಲವೊಮ್ಮೆ ನಿಮಗೆ ಕೌಟುಂಬಿಕವಾದ ಕಲಹ ಈ ತಿಂಗಳ ಬರುತ್ತೆ. ಪತಿ ಪತ್ನಿಯರ ಮಧ್ಯೆ ಅಥವಾ ಸಹೋದರ ಸಹೋದರರ ಮಧ್ಯೆ, ತಂದೆ ತಾಯಿ ಮಧ್ಯೆ, ಬಂಧು ಬಾಂಧವರ ಮಧ್ಯೆ ಎಲ್ಲ ಭಿನ್ನಾಭಿಪ್ರಾಯಗಳು ಈ ತಿಂಗಳಲ್ಲಿ ಉಲ್ಬಣ ಆಗುತ್ತೆ. ಅಂದರೆ ಸಣ್ಣ ಪುಟ್ಟ ಕಿಡಿ ಈ ತಿಂಗಳಲ್ಲಿ ದೊಡ್ಡ ಬೆಂಕಿಯಾಗಿ ವ್ಯಾಪನೆ ಆಗ್ಬೋದು. ಹಾಗಾಗಿ ತಾಳ್ಮೆನೂ ಬೇಕಾಗತ್ತೆ. ತಾಳಿದವ ಬಾಳಿಯಾನು, ಆರೋಗ್ಯವೇ ಭಾಗ್ಯ ಮುಂತಾದವೆಲ್ಲ ನಿಮಗೆ ಈ ತಿಂಗಳಲ್ಲಿ ನೀವು ಹೆಚ್ಚು ಹೆಚ್ಚು ನೆನಪಿಸ್ಕೊಂಡು ಅದನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ತಾಳ್ಮೆ ತುಂಬ ವಹಿಸಬೇಕಾಗತ್ತೆ. ಅನಾವಶ್ಯಕ ವಾಗ್ವಾದ, ಅನಾವಶ್ಯಕ ಕಲಹ ಅಥವಾ ಕೆಲವು ರೀತಿಯ ಇನ್ನಿತರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬಂದರೆ ಅದನ್ನು ಅಲ್ಲಲ್ಲಿಗೆ ಸರಿಪಡಿಸಿಕೊಳ್ಳುವಂಥದ್ದು ಬಿಟ್ಟು ಇನ್ನಷ್ಟು ಮುಂದುವರಿಸೋದು ಮಾಡಿದರೆ ಇನ್ನಷ್ಟು ನಿಮಗೆ ಅತೃಪ್ತಿ, ಹತಾಶೆ, ನಿರಾಶೆಗಳು ಆಗ್ತವೆ. ಹಾಗಾಗಿ ಮಾತು, ನಡವಳಿಕೆ, ಬಾಂಧವ್ಯ, ಆರೋಗ್ಯ ನಿಮಗೆ ಪ್ರಧಾನವಾಗಿ ಈ ತಿಂಗಳಲ್ಲಿ ನೀವು ಖಂಡಿತವಾಗಿ ಅದರ ಗಮನ ಹರಿಸಲೇಬೇಕಾಗತ್ತೆ. ಯಾಕಂದರೆ ಅದಕ್ಕೆ ನಿಮಗೆ ಎಲ್ಲ ಹೆಚ್ಚಿನ ಗ್ರಹಗಳ ವೈರುಧ್ಯ, ಅಂದರೆ ಆರು ಗ್ರಹಗಳ ವೈರುಧ್ಯವನ್ನು ಅಥವಾ ಕೆಲವೊಮ್ಮೆ ಏಳು ಗ್ರಹಗಳ ವೈರುಧ್ಯವನ್ನು ಎದುರಿಸುವಂಥ ಪರಿಸ್ಥಿತಿ ನಿಮಗೆ ಬರುತ್ತೆ. ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರ ಮಧ್ಯೆ ಮಧ್ಯೆ ಅನುಕೂಲ ಮಾಡಿ ಕೊಡ್ತಾರೆ. ಅದು ಎಲ್ಲ ರಾಶಿಗೂ ಕೊಡುವ ಹಾಗೆ ನಿಮಗೇನು ಹದಿಮೂರು ಅಥವಾ ಹದಿನಾಲ್ಕು ದಿನಗಳಲ್ಲಿ ಚಂದ್ರನ ಒಂದು ಬೆಂಬಲ ಬಂದೇ ಬರುತ್ತೆ, ಅದರಲ್ಲೇನು ಕೊರತೆ ಇಲ್ಲ. ಆದರೆ ಇತರ ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾದ ಕಾರಣ ಅನೇಕ ರೀತಿಯ ನಿಮಗೆ ತೊಂದರೆಗಳು. ಇನ್ನು ಗುಪ್ತ ಶತ್ರು ಪೀಡೆಗಳು, ಹಿತಶತ್ರು ಪೀಡೆಗಳು ಕಾಡ್ಬೋದು. ಅಲ್ಲಿ ನಿಮಗೆ ಮಂಗಳ, ಸೂರ್ಯ ಮತ್ತು ಅಲ್ಲಿ ಗುರುವಿನ ಬಲದ ಕೊರತೆ, ಶನಿ ನವಮದಲ್ಲಿರುವಂಥದ್ದು, ಅಷ್ಟಮದಲ್ಲಿ ರಾಹು, ಜೊತೆಗೆ ಧನದಲ್ಲಿ ಇರುವಂಥ ಕೇತು, ಇವೆಲ್ಲವೂ ನಿಮಗೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಉಂಟಾಗಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಬರುವಂಥದ್ದು, ಅದು ನಿಮ್ಮ ವಿರುದ್ಧ ಏನಾದರೂ ದೂರು ಸಂಚನ್ನು ಮಾಡುವಂಥದ್ದು, ಜೊತೆಗೆ ನಿಮಗೆ ಏನಾದರೂ ನಷ್ಟ ಕಷ್ಟಗಳನ್ನು ಮಾಡುವಂತಹ ಒಂದು ಏನಾದರೂ ತೊಂದರೆಗಳನ್ನು ಮಾಡುವಂಥದ್ದು ಎಲ್ಲ ಇರುತ್ತೆ. ಹಾಗೆ ನೋಡಿದ್ರೆ ವಿಘ್ನ ಸಂತೋಷಗಳಂತ ಇರ್ತಾರೆ. ಹಾಗಾಗಿ ನಿಮಗೆ ಏನಾದ್ರು ಕೆಡುಕನ್ನು ಮಾಡಿ ಅವರು ಅದರಿಂದ ಖುಷಿ ಪಡುವಂಥದ್ದೆಲ್ಲ ಇರ್ತಾರೆ. ಅಂಥವರಿಂದ ನಿಮಗೆ ಸ್ವಲ್ಪ ತೊಂದರೆಗಳೆಲ್ಲ ಆಗುವಂಥದ್ದು, ಅಥವಾ ನಿಮಗೆ ಏನಾದರೂ ರಾಂಗ್ ಐಡಿಯಾ ಕೊಟ್ಟು ನಿಮ್ಮನ್ನು ಹಳ್ಳಕ್ಕೆ ತಳ್ಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ಎಲ್ಲ ವರ್ಗದ ಕಟಕ ರಾಶಿಯವರು ಈ ಬಗ್ಗೆ ಖಂಡಿತ ಎಚ್ಚರಿಕೆಯನ್ನು ಗಮನಿಸಬೇಕು. ಜೊತೆಗೆ ಮನಸ್ಸಲ್ಲಿ ಚಿಂತೆ, ಒತ್ತಡ, ಭಯ ಸಹಜವಾಗಿ ಎಚ್ಚರಿಕೆ ಆಗುತ್ತೆ. ಯಾವಾಗ ನಮಗೆ ಆರೋಗ್ಯದಲ್ಲಿ ಅಥವಾ ಬಾಂಧವ್ಯದಲ್ಲಿ ಅಥವಾ ನಮ್ಮೊಂದು ಆಗುಹೋಗುಗಳಲ್ಲಿ ಯಾವಾಗ ವ್ಯತ್ಯಾಸ ಆಗುತ್ತೋ ಆವಾಗ ಮನುಷ್ಯನಿಗೆ ಸಹಜವಾಗಿ ಚಿಂತೆ, ಒತ್ತಡ, ಭಯ, ಆತಂಕ ಎಲ್ಲ ಒಟ್ಟೊಟ್ಟಿಗೆ ಬರುತ್ತೆ. ಹಾಗೆ ಅವೆಲ್ಲ ಸ್ವಲ್ಪ ನೀವು ಮನೋನಿಯಂತ್ರಣ ಮಾಡಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತ ನೀವು ಧೈರ್ಯವನ್ನು ಈಗ ಖಂಡಿತ ಅಳವಡಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಈ ದುಷ್ಟ ವ್ಯಕ್ತಿಗಳಿಂದ, ದುಷ್ಟ ಒಂದು ಸಹಚರರಿಂದ ಅಥವಾ ದುರಭ್ಯಾಸಗಳಿಂದ ಖಂಡಿತ ದೂರ ಇರಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಯಾರು ಕಟಕ ರಾಶಿಯರಿದ್ದಾರೆ ಅವರು ಇಂತಹ ಒಂದು ದುಷ್ಟ ವ್ಯಕ್ತಿಗಳಿಂದ, ದುರ್ಬೋಧನೆ ಮಾಡೋದ್ರಿಂದ ಅಥವಾ ದುಷ್ಪ್ರೇರಣೆ ಮಾಡೋದ್ರಿಂದ ಅದರಿಂದ ಸ್ವಲ್ಪ ದೂರ ಇರಬೇಕು. ಅವರು ನಿಮಗೆ ರಾಂಗ್ ಐಡಿಯಾ ಕೊಡ್ತಾರೆ, ಅಥವಾ ಅವರು ನಿಮ್ಮ ಒಂದು ವ್ಯಕ್ತಿಗಳ ವಿರುದ್ಧ, ನಿಮ್ಮ ತಂದೆ ತಾಯಿ ವಿರುದ್ಧನೋ ಅಥವಾ ನಿಮ್ಮ ಸಹೋದರ ವಿರುದ್ಧ ಏನಾದರೂ ಸುಮ್ಮನೆ ಚಾಡಿ ಮಾತನ್ನು ಹೇಳಿ ನಿಮ್ಮ ಮನಸ್ಸನ್ನು ಅಥವಾ ನಿಮ್ಮ ಒಂದು ಒಗ್ಗಟ್ಟನ್ನು ಮುರಿಯುವಂಥ ಕೆಲಸಗಳನ್ನು ಮಾಡ್ಬೋದು.
ಆ ಬಗ್ಗೆ ಖಂಡಿತ ಒಂದು ಎಚ್ಚರಿಕೆ ಹೆಜ್ಜೆ ನೀವು ಈ ತಿಂಗಳಲ್ಲಿ ಬೇಕಾಗುತ್ತೆ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಬುಧ ಶುಕ್ರರು ಸ್ವಲ್ಪ ಆಶೀರ್ವಾದ ಮಾಡ್ತಾರೆ. ಅಂದರೆ ನಾಲ್ಕನೇ ತಾರೀಕಿಂದ ಬುಧ ಅನುಗ್ರಹ ಆರಂಭ ಆಗುತ್ತೆ, ಆರನೇ ತಾರೀಕಿಂದ ಶುಕ್ರನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಹಣಕಾಸಿಗೆ ಅತ್ಯಂತ ಕೊರತೆ ಇರೋದಿಲ್ಲ. ಉದ್ಯೋಗ ವ್ಯಾಪಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಉದ್ಯೋಗದ ಪ್ರಯತ್ನದಲ್ಲಿ ಕೆಲವರಿಗೆ ಸಫಲತೆ ಸಿಗ್ಬೋದು. ಜೊತೆಗೆ ವ್ಯಾಪಾರ, ಕೃಷಿ ಚಟುವಟಿಕೆ, ಉದ್ಯಮ ಮಾಡೋರಿಗೆ ಅವರ ಒಂದು ವ್ಯಾಪಾರ ಯಾವುದೇ ಅಡೆತಡೆಯಲ್ಲಿ ನಿರಂತರವಾಗಿ ನಡಿಬೋದು. ಆದರೆ ಅದಕ್ಕೆ ಅನುಗುಣವಾಗಿ ಆದಾಯಕ್ಕೆ ಅನುಗುಣಕ್ಕಿಂತ ಖರ್ಚುಗಳು ಜಾಸ್ತಿ ಬರ್ತವೆ. ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಆಸ್ಪತ್ರೆಯ ಖರ್ಚುಗಳು ಬರ್ಬೋದು, ಔಷಧ ಖರ್ಚುಗಳು ಬರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ನಷ್ಟ ಕಷ್ಟಗಳು, ರಿಪೇರಿ ಅಂತಹ ಖರ್ಚುಗಳೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಅಂಥ ವಿಚಾರವಾಗಿ ಸ್ವಲ್ಪ ಹಣಕಾಸಿನ ನಿರ್ವಹಣೆ ಚೆನ್ನಾಗಿ ಮಾಡಿಕೊಳ್ಳಿ. ಬುಧ ಶುಕ್ರರಿಂದ ಆದಾಯಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯಕ ಆಗುವಂಥ ವಿಚಾರ ಇರುತ್ತೆ. ಇವೆಲ್ಲವೂ ಈ ತಿಂಗಳಲ್ಲಿ ಸ್ವಲ್ಪ ನೀವು ಹೆಚ್ಚಿನ ಒಂದು ಗಮನವನ್ನು ಹರಿಸಬೇಕು. ಮುನ್ನೆಚ್ಚರಿಕೆಯಿಂದ ತಿಂಗಳು ಪೂರ್ತಿ ಇರಬೇಕಾಗತ್ತೆ. ಮುಂದೆ ಕೆಲವೊಂದು ಹಂತದಲ್ಲಿ ನಿಮಗೆ ಇದರ ಪ ಒಂದೊಂದು ಗ್ರಹಗಳು ಅಲ್ಲಿ ಮುಂದಕ್ಕೆ ಚಲನೆ ಆದಾಗ ಆವಾಗ ನಿಮ್ಮ ಸಮಸ್ಯೆಗಳು ಖಂಡಿತ ನಿವಾರಣೆ ಆಗುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಆ ದಿನಾಂಕಗಳನ್ನು ಪ್ರಮುಖವಾದ ಕೆಲಸ ಕಾರ್ಯ ಇದ್ದರೆ, ಭೇಟಿ ಆಗೋದಿದ್ದರೆ, ಯಾವುದೇ ಸಹಿ ಒಪ್ಪಂದ ಇದ್ದರೆ ಅದನ್ನು ಈ ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳನ್ನು ಬಳಸ್ಕೋಬೋದು. ಫೆಬ್ರವರಿಯಲ್ಲಿ ಫೆಬ್ರವರಿ ಒಂದು, ಎರಡು, ಐದು, ಆರು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟು ಇಷ್ಟು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ, ನಿಮ್ಮ ರಾಶಿಯಾಧಿಪತಿ ಚಂದ್ರನೇ ಆಗಿದ್ದಾನೆ, ಕಟಕ ರಾಶಿ ಅಧಿಪತಿ ಚಂದ್ರ. ಹಾಗಾಗಿ ಚಂದ್ರನ ಒಂದು ವಿಶೇಷವಾದ ಬೆಂಬಲ ನಿಮಗೆ ಈ ಡೇಟ್ಗಳಲ್ಲಿ ಇರ್ತವೆ. ಹಾಗಾಗಿ ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಈ ಡೇಟ್ಗಳನ್ನು ನೆನಪಿಟ್ಟುಕೊಂಡು ಬಳಸಿಕೊಳ್ಳುವಂಥದ್ದು. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಬಣ್ಣಗಳ ವಿಚಾರ ಗಮನಿಸಿದರೆ ನಿಮಗೆ ಅಲ್ಲಿ ಆರಂಭದಲ್ಲಿ ಹೆಚ್ಚಿನ ಯಾವುದೇ ಗ್ರಹಗಳ ಬೆಂಬಲ ಇರುವುದಿಲ್ಲ. ಅಲ್ಲಿ ಬುಧನ ಬೆಂಬಲ ನಿಮಗೆ ನಾಲ್ಕನೇ ತಾರೀಕಿಂದ ಆರಂಭ ಆಗುತ್ತೆ. ಫೆಬ್ರವರಿ ನಾಲ್ಕರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಇದನ್ನು ಫೆಬ್ರವರಿ ನಾಲ್ಕರಿಂದ ಬಳಸಿಕೊಳ್ಳಿ. ಇನ್ನು ಶುಕ್ರನ ಬೆಂಬಲ ನಿಮಗೆ ಆರಂಭ ಆಗೋದು ಫೆಬ್ರವರಿ ಆರರಿಂದ. ಹಾಗಾಗಿ ಫೆಬ್ರವರಿ ಆರರಿಂದ ನೀವು ವಿಶೇಷವಾಗಿ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರನ್ನು ಫೆಬ್ರವರಿ ಆರರಿಂದ ಬಳಸಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ಹದಿನಾಲ್ಕು ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸಿಕೊಳ್ಳುವಂಥದ್ದು. ಹಾಗಾಗಿ ನಿಮಗೆ ವಿರಳವಾದ ಗ್ರಹಗಳ ಬೆಂಬಲ ಇರುವ ಕಾರಣ ಸ್ವಲ್ಪ ಎಚ್ಚರಿಕೆ, ಜೊತೆಗೆ ಯಾವುದೇ ರೀತಿಯ ಆತುರದ ನಿರ್ಧಾರ ತೆಗೆದುಕೊಳ್ಳದೆ ಸಹನೆ ತಾಳ್ಮೆ ವಹಿಸಿ ಆರೋಗ್ಯದ ಕಡೆ ರಕ್ಷಣೆ ಗಮನಿಸಿಕೊಳ್ಳಿ. ಯಾವುದೇ ರೀತಿಯ ಒಂದು ದುಷ್ಟ ವ್ಯಕ್ತಿಗಳ, ದುಷ್ಪ್ರೇರಣೆಗಳ ವ್ಯಕ್ತಿಗಳ ಜೊತೆ ಕೈ ಜೋಡಿಸದೆ ಸ್ವಲ್ಪ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. ವಿಶೇಷವಾಗಿ ನೀವು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಗಣೇಶನ ಸ್ತೋತ್ರ, ದೇವಿ ಅಥವಾ ಅಮ್ಮನವರ ಸ್ತೋತ್ರ, ಶಿವನ ಭಕ್ತಿ ಅಥವಾ ಶಿವನ ಸ್ತೋತ್ರಗಳು, ಶಿವನ ಅಷ್ಟೋತ್ರ, ಲಿಂಗ ಅಷ್ಟಕ, ಬಿಲ್ವ ಅಷ್ಟಕ ಇತ್ಯಾದಿ ದೇವಾಲಯಗಳ ಸಂದರ್ಶನ, ಅರಳಿ ಮರದ ಪ್ರದಕ್ಷಿಣೆ ಅದು ಇನ್ನಿತರ ಯಾವುದೇ ರೀತಿ ನಿಮಗೆ ಅನುಕೂಲವಾದಂಥ ಧಾರ್ಮಿಕವಾದ ಆಚರಣೆಗಳನ್ನು ಮಾಡಿ ನಿಮ್ಮ ಮನಸ್ಸಿನ ಸಂಯಮವನ್ನು, ಧರ್ಮವನ್ನು ಕಾಪಾಡಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.